ಹಾಯ್ ವೀಕ್ಷಕರೇ, ಟ್ರಿಪ್ ಮೈ channel ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಉಡುಪಿನಲ್ಲಿ ಹೊಸದಾಗಿ ಓಪನ್ ಆಗಿರುವ ಒಂದು ಸೂಪರ್ ಮಾರ್ಕೆಟಿಗೆ ಬಂದಿದ್ದೀನಿ. ಇದು ಮಾಲು, ಸೂಪರ್ ಮಾರ್ಕೆಟು ಅಂತ ಏನು ಬೇಕಾದ್ರೆ ತಿಳ್ಕೊಳ್ಳಿ, ಆದರೆ ಇದ್ರ ಹೆಸರು ಏನಪ್ಪ ಅಂದರೆ ಡಿ ಮಾರ್ಟ್ ಅಂತ. ಸ್ನೇಹಿತರೆ, ಇದು ಉಡುಪಿ ಮಠಕ್ಕೆ ಹೋಗೋ ರೋಡಿನ ಆಪೋಸಿಟ್ ರೋಡಲ್ಲಿ ಬರುತ್ತೆ ಇದು. ಉಡುಪಿನಲ್ಲಿ ಡಿ ಮಾರ್ಟ್ ಓಪನ್ ಆದಾಗಲಿಂದ ನೋಡ್ತಾ ಇದ್ದೀನಿ ಸ್ನೇಹಿತರೆ, ಡಿ ಮಾರ್ಟಿಂದು ಬಿಸ್ನೆಸ್ ಮಾತ್ರ ಇಲ್ಲಿ ಚಿಂದಿ ಅಂತಲೇ ಹೇಳ್ಬೋದು. ಅಷ್ಟು ಬಿಸ್ನೆಸ್ ನಡೆಯುತ್ತೆ ಇಲ್ಲಿ. ಶನಿವಾರ ಭಾನುವಾರ ಅಂತೂ ಮಾಲಿಗೆ ಹೋಗಬಾರ್ದು ಅಂತ ಅಷ್ಟು ಬೇಜಾರಾಗುತ್ತೆ, ಅಷ್ಟು ಸಿಕ್ಕಾಪಟ್ಟೆ ಜನ ತುಂಬಿರ್ತಾರೆ. ಫುಲ್ಲು ಸಂತೆನಲ್ಲಿ ಜನ ಇದ್ದಾಗೆ ಅಷ್ಟು ರಶ್ ಆಗಿರುತ್ತೆ ಶನಿವಾರ ಭಾನುವಾರ ಅಥವಾ ರಜದ ದಿನಗಳಲ್ಲಿ. ಇವತ್ತು ನಾನು ನನ್ನ ಫ್ರೆಂಡು ಸ್ವಲ್ಪ ಉಡುಪಿನಲ್ಲಿ ಕೆಲಸ ಇತ್ತು ಬಂದಿದ್ದೀವಿ. ಹಾಗೆ ನಮ್ಮ ಫ್ರೆಂಡು ಉಡುಪಿನಲ್ಲಿ ಏನೋ ಪರ್ಚೇಸ್ ಮಾಡಬೇಕಂತೆ, ಅದು ಹೋಗಿ ಬರೋಣ ಅಂತ ಬಂದಿದ್ದಾನೆ. ಏನು ಪರ್ಚೇಸ್ ಮಾಡ್ತಾನೆ ನೋಡಬೇಕು. ನಿಮಗೆ ಒಳಗಡೆ ಹೋಗಿ ಎಲ್ಲೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಡಿ ಮಾರ್ಟ್ನವ್ರದ್ದು ಒಂದು ವಿಶೇಷತೆ ಏನಪ್ಪ ಅಂದರೆ, ಡಿ ಮಾರ್ಟ್ನವರು ಬಿಸ್ನೆಸ್ ಒಂದು ಓಪನ್ ಮಾಡೋಕ್ಕೆ ಅಂದರೆ ಮಾಲ್ ಓಪನ್ ಮಾಡುವ ಮೊದಲು ಅವರು ಫಸ್ಟು ಯಾವುದೇ ಬಾಡಿಗೆ ಪ್ಲೇಸಲ್ಲಿ ಮಾಲ್ ಓಪನ್ ಮಾಡೋದು ತುಂಬ ಅಂದರೆ ತುಂಬಾ ಕಡಿಮೆ. ಫಸ್ಟು ಆ ಪ್ಲೇಸನ್ನು ಅಥವಾ ಜಾಗನ ಪರ್ಚೇಸ್ ಮಾಡ್ತಾರೆ. ಆ ಸಿಟಿನಲ್ಲಿ ಮಾಲ್ ಮಾಡಲಿಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಜಾಗನ ಪರ್ಚೇಸ್ ಮಾಡಿ ಅವರಿಗೆ ವೆಹಿಕಲ್ ಪಾರ್ಕಿಂಗು ಇದೆಲ್ಲದಕ್ಕೂ ಫ್ರೀ ಇರಬೇಕು, ಅಷ್ಟು ಜಾಗನ ಪರ್ಚೇಸ್ ಮಾಡಿಕೊಂಡು ಆಮೇಲೆ ಮಾಲ್ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ಹೊರಗಡೆ ಪಾಪ್ಕಾರ್ನ್ ಸಿಗುತ್ತೆ, ಐಸ್ ಕ್ರೀಮ್ ಸಿಗುತ್ತೆ. ನೀವು ಇದ್ರ ರೇಟೆಲ್ಲ ನಂಬೋದಿಲ್ಲ, ಬರೀ ಪಾಪ್ಕಾರ್ನ್ 10 ರೂಪಾಯಿ ಅಷ್ಟೇಯ, ಒಂದು ಬಟರ್ ಆದರೆ 15, ಐಸ್ ಕ್ರೀಮು ಸಿಗುತ್ತೆ, ಐಸ್ ಕ್ರೀಮ್ ಸಹ 10 ರೂಪಾಯಿ, ವೆನಿಲಾ ಚಾಕ್ಲೇಟ್ ಎಲ್ಲದೂ ಸಿಗುತ್ತೆ. ಅಷ್ಟು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಹೊರಗಡೆ ಐಟಮ್ ಇಟ್ಟಿದ್ದಾರೆ. ಇದು ಜಸ್ಟ್ ಕಸ್ಟಮರ್ ಅಟ್ರಾಕ್ಷನಿಗಿದ್ದರೂ ಇರ್ಬೋದು. ಬನ್ನಿ ಹಾಗಾದರೆ ಒಳಗೆ ಹೋಗೋಣ, ಒಳಗಡೆ ಹೇಗಿದೆ ನೋಡ್ಕೊಂಡು ಬರೋಣ. ನಾವು ಇವತ್ತು ಹೋದಾಗ ವೀಕೆಂಡ್ ಅಲ್ಲದೆ ಇರೋದ್ರಿಂದ ಅಷ್ಟು ಜನ ಇರಲಿಲ್ಲ. ಅದ್ರ ಜನ ತುಂಬಾ ಇದ್ದರು, ಆದರೆ ಅಷ್ಟು ಜನ ಇರಲಿಲ್ಲ. ನೋಡಿ, ಮಾಲ್ಗಳನ್ನೆಲ್ಲ ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ಐಟಮ್ಗಳನ್ನ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ. ಶನಿವಾರ ಭಾನುವಾರ ಎಷ್ಟು ವ್ಯಾಪಾರ ಆಗುತ್ತೆ ಅಂದರೆ ಇವರಿಗೆ ಮಾಲ್ಗಳಲ್ಲಿ ಐಟಮ್ ಜೋಡಿಸ್ಲಿಕ್ಕೆ ಸಹ ಆಗೋದಿಲ್ಲ, ಅಷ್ಟು ಜೋಡಿಸಿದ ಹಾಗೂ ಖಾಲಿ ಆಗ್ತಾ ಇರುತ್ತೆ, ಅಷ್ಟು ಫಾಸ್ಟ್ ವ್ಯಾಪಾರ ಆಗ್ತಾ ಇರುತ್ತೆ. ಒಂದು ರೌಂಡು ಸೈಲೆಂಟಾಗಿ ನೋಡ್ಕೊಂಡು ಬರೋಣ ಮಾಲನ್ನು, ಬನ್ನಿ.
ಸ್ನೇಹಿತರೆ, ಇದು ಡಿ ಮಾರ್ಟನ್ನು avenue supermarts ಅಂತಲೂ ಕರೀತಾರೆ. ಇದ್ರ ಓನರ್ ಹೆಸರು ರಾಧಾಕೃಷ್ಣ ಅಂತ ಬರುತ್ತೆ. ಇವರ ಮಾಲ್ಗಳ ಸಂಖ್ಯೆ ನನಗೆ ಕರೆಕ್ಟಾಗಿ ಅಷ್ಟು ಐಡಿಯಾಗಳಿಲ್ಲ. ಅಂದರೆ ಇಂಡಿಯಾದಾದ್ಯಂತ ಇದೆ, ಬರೀ ಕರ್ನಾಟಕ ಮಾತ್ರ ಅಲ್ಲ, ಫುಲ್ ಆಲ್ ಓವರ್ ಇಂಡಿಯಾದಲ್ಲೇ ಇದೆ. ಒಂದು ಅಂದಾಜು ಪ್ರಕಾರ ಒಂದು 500 ಮಾಲ್ಗಳು ಫುಲ್ ಇಂಡಿಯಾದಲ್ಲಿ ಇರ್ಬೋದು ಅಂತ ನನ್ನ ಐಡಿಯಾ. ಓಕೆ, ಉಡುಪಿ ಕಡೆ ಬಂದರೆ ನೀವು ಈ ಮಾಲ್ಗೆ ಒಂದು ಭೇಟಿ ಕೊಡಿ, ಇಲ್ಲೊಂದು ಶಾಪಿಂಗ್ ಮಾಡ್ಕೊಂಡು ಹೋಗಿ. ತುಂಬ ಚೆನ್ನಾಗಿದೆ ಮಾಲು. ಫಸ್ಟ್ ಫ್ಲೋರಲ್ಲಿ ದಿನಸಿ ಐಟಮು ಮತ್ತು ಗೃಹೋಪಯೋಗಿ ವಸ್ತುಗಳು ಇಟ್ಟಿದ್ದಾರೆ. ಸೆಕೆಂಡ್ ಫ್ಲೋರಲ್ಲಿ ಬಟ್ಟೆ ಐಟಮ್ಗಳನ್ನ ಇಟ್ಟಿದ್ದಾರೆ. ವೀಕ್ಷಕರೇ, ಹಾಗೆ ನನ್ನ channel ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ.